ನಮಸ್ಕಾರ. ಬೆಂಗಳೂರಿನ ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನ ಸಂಸ್ಥೆಯು ಈ ವರ್ಷ ತನ್ನ ಬೆಳ್ಳಿ ಹಬ್ಬವನ್ನು ಆಚರಿಸ್ತಾ ಇದೆ. ಈ ಒಂದು ಸಂಸ್ಥೆ ಎರಡು ಸಾವಿರದ ಒಂದರಲ್ಲಿ ನಡೆದಾಡುವ ರಾಯರೇ ಅಂತ ಪ್ರಸಿದ್ಧರಾಗಿದ್ದಂತಹ ಶ್ರೀ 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 ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರ ದಿವ್ಯ ಹಸ್ತದಿಂದ ಉದ್ಘಾಟನೆ ಆಯಿತು. ಅಂದಿನಿಂದ ಇಂದಿನವರೆಗೂ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತನ್ನನ್ನು ಅವಿರತವಾಗಿ ತೊಡಗಿಸ್ಕೊಳ್ತಾ ಬಂದಿದೆ. ಇದನ್ನು ಸಮರ್ಥವಾಗಿ ನಡೆಸ್ತಾ ಇದ್ದವರು ನಮ್ಮೆಲ್ಲರ ಪ್ರೀತಿಯ ಶ್ರೀಮತಿ ಬೆಳಗೆರೆ ಗೌರಿ ನಾಗರಾಜ್, ನನಗೆ ಆತ್ಮೀಯ ಗೌರಿ ಆಂಟಿ. ಆಂಟಿ, ಈ ಒಂದು ಸಂದರ್ಭದಲ್ಲಿ ನಿಮಗೆ ನನ್ನ ಮನಃಪೂರ್ವಕವಾಗಿ ನಾನು ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನನ್ನಂತಹ ಎಷ್ಟೋ ಕಲಾವಿದರಿಗೆ ನೀವು ಈ ಒಂದು ವೇದಿಕೆಯಲ್ಲಿ ಉತ್ತಮ ಕಾರ್ಯಕ್ರಮಗಳನ್ನ ನೀಡಿದ್ದೀರಾ. ನಮ್ಮ ಕಲೆಯನ್ನ ನಾಲ್ಕು ಜನ ನೋಡೋ ಹಂಗೆ ನೀವು ಮಾಡಿದ್ದೀರಾ. ಅದಕ್ಕೆ ನಾನು ನಿಮಗೆ ಯಾವಾಗಲೂ ಋಣಿಯಾಗಿರ್ತೀನಿ. ನನ್ನಂತಹ ಅನೇಕ ನೂರಾರು ಕಲಾವಿದರು ನಿಮ್ಮ ಸಂಸ್ಥೆಯಲ್ಲಿ ಬಂದಿದ್ದಾರೆ, ನೃತ್ಯ ಸಂಗೀತ ಪ್ರದರ್ಶನಗಳನ್ನು ನೀಡಿದ್ದಾರೆ. ನೀವು ನಮ್ಮನ್ನ ಎಷ್ಟು ವರ್ಷದಿಂದ ಎಷ್ಟು ಆತ್ಮೀಯವಾಗಿ ಕಾಣ್ತಾ ಇದ್ದೀರಾ. ಇದು ನನ್ನ ಸಂಸ್ಥೆಯ ಬೆಳ್ಳಿ ಹಬ್ಬವೇ ಅನ್ನೋಷ್ಟು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಆರ್ ಕೆ ಪದ್ಮನಾಭ ಸರ್ ನಿಮ್ಮ ಜೊತೆ ಇದ್ದಾರೆ, ಮಹನೀಯ ದಿಗ್ಗಜಗಳೆಲ್ಲ ನಿಮ್ಮ ಜೊತೆ ಇದ್ದಾರೆ. ಈ ಒಂದು ಸಂಸ್ಥೆ ಇನ್ನೂ ಸುವರ್ಣ ಮಹೋತ್ಸವವನ್ನು ಆಚರಿಸಬೇಕು. ನಾವು ನಿಮ್ಮ ಜೊತೆ ಸದಾಕಾಲ ಈ ಸಂಸ್ಥೆಯ ಸಂಸ್ಥೆಯೊಂದಿಗೆ ನನ್ನ ಸಂಸ್ಥೆ ಹೀಗೆ ಮುಂದುವರಿಬೇಕು, ನಮ್ಮ ನಿಮ್ಮ ಬಾಂಧವ್ಯ ಹೀಗೆ ಮುಂದುವರಿಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ವೈಯಕ್ತಿಕವಾಗಿ ಈ ಒಂದು ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ನಿಮಗೆ, ಅಂಕಲ್ಗೆ ಹಾಗೂ ಎಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.